thank you ಬೈಸಂದ್ರ ವಾರ್ಡ್ನಲ್ಲಿ ಒಂಬತ್ತನೇ ವರ್ಷದ ಜೆ ಡಿ ಮಣ್ಣಿನ ಗಣೇಶನ ಎಲ್ ಸಿ ಎಚ್ ಉದ್ಯಾನವನ ಅಸೋಸಿಯೇಷನ್ ಮತ್ತು ಅಮ್ಮ ಮಕ್ಕಳ ಉದ್ಯಾನವನದಲ್ಲಿ ನಾವು ಇವತ್ತು ಕೆರೆಯಲ್ಲಿ ತಂದು ಜೆ ಮಣ್ಣಿನಲ್ಲಿ ವಿಶೇಷವಾಗಿ ಏನೇನು ಪೂಜೆ ಪುನಸ್ಕಾರಗಳೆಲ್ಲ ಮಾಡಿ ಪಂಡಿತರಿಂದ ಇವತ್ತು ಗಣೇಶನ ಗಣೇಶ ಮೂರ್ತಿಗಳನ್ನ ಗೌರಿನ ನಾವು ತಯಾರು ಮಾಡಿಸಿದ್ದೀವಿ ಸುಮಾರು ಆರು ತಿಂಗಳಿಂದ ನಾವೆಲ್ಲ ತಯಾರು ಮಾಡಿ ಎಲ್ಲ ಮಾಡಿ ಜಯನಗರ ವಿಧಾನಸಭಾ ಕ್ಷೇತ್ರದಲ್ಲಿ ಸುಮಾರು ಕಡೆ ನಾವು ಒಂಬತ್ತು ವರ್ಷದಿಂದ ಈ ಮೂರ್ತಿಗಳನ್ನ ಮಣ್ಣಿನ ವಿಗ್ರಹಗಳನ್ನ ಕೊಡ್ತಾಯಿದ್ದೀವಿ ಇದರಲ್ಲಿ ಸಮಸ್ತ ನಾಗರಿಕರು ಕೂಡ ಬಂದು ಈ ಗಣೇಶ ಮೂರ್ತಿಗಳನ್ನ ಖುಷಿಯಾಗಿ ಸಂತೋಷವಾಗಿ ತಗೊಂಡು ಹೋಗ್ತಾರೆ ಇದು ನಮ್ಮ ಸನ್ಮಾನ್ಯ ನಮ್ಮ ಗುರುಗಳಾದಂಥ ರಾಮಲಿಂಗರೆಡ್ಡಿ ಸಾರಿಗೆ ಮತ್ತು ಮುಜರಾಯಿ ಸಚಿವರು ನಮ್ಮ ಈಗ ಕರ್ನಾಟಕ ರಾಜ್ಯದ ಮಹಿಳಾ ಅಧ್ಯಕ್ಷರಾದಂಥ ಸೌಮ್ಯಾರೆಡ್ಡಿ ಅವರ ನೇತೃತ್ವದಲ್ಲಿ ನಾವೆಲ್ಲ ಆತ್ಮೀಯ ಸ್ನೇಹಿತರು ಬಾಂಧವ ಟೀಮು ಮತ್ತು ಸ್ನೇಹಿತರು ಎಲ್ಲರೂ ಸೇರಿ ಇವತ್ತು ಈ ವಿತರಣೆಯ ಕಾರ್ಯಕ್ರಮನ ಮಾಡ್ತಾ ಇದ್ದೀವಿ ಸುಮಾರು ಸಾವಿರಾರು ಜನ ಬಂದು ಇವತ್ತು ತಗೊಂಡಿದ್ದಾರೆ ಬೇರೆ ಎಲ್ಲ ಜೈನಗರದಲ್ಲೂ ಕೂಡ ಸುಮಾರು ಕಡೆ ಇದು ವಿತರಣೆಯ ಕಾರ್ಯಕ್ರಮ ಆಗಿದೆ ವಿಶೇಷವಾಗಿ ನಮ್ಮ ಮಣ್ಣಿನ ಗಣೇಶನ ನಾವೆಲ್ಲ ಎಲ್ಲರೂ ಸೇರಿ ಸ್ನೇಹಿತರು ಬಾಂಧವ ಟೀಮು ಮತ್ತು ನಮ್ಮ ಎಲ್ ಸಿ ಎಚ್ ಅಸೋಸಿಯೇಷನ್ನು ಎಲ್ಲ ಸೇರಿ ಇವತ್ತು ಹೆಣ್ಣು ಮಕ್ಕಳೆಲ್ಲ ಸೇರಿ ವಿಶೇಷವಾಗಿ ಗಣೇಶ ಮೂರ್ತಿಗಳಿಗೆ ಪೂಜೆ ಮಾಡಿ ಇವತ್ತು ಈ ವಿತರಣೆ ಸಾವಿರಾರು ಗಣೇಶಗಳನ್ನ ಇವತ್ತು ವಿತರಣೆ ಮಾಡಿದ್ದೀವಿ ದೇವರು ಎಲ್ಲರಿಗೂ ಆರೋಗ್ಯ ಭಾಗ್ಯ ಐಶ್ವರ್ಯ ಎಲ್ಲ ಕೊಟ್ಟು ಒಳ್ಳೇದು ಮಾಡಲಿ ಸಮಸ್ತ ನಾಗರಿಕರಿಗೂ ಗೌರಿ ಗಣೇಶ ಹಬ್ಬದ ಶುಭಾಶಯಗಳನ್ನ ತಿಳಿಸ್ತೀನಿ ನಮಸ್ಕಾರ ಈ ಹಬ್ಬಕ್ಕೆ ನಾವು ವಿಶೇಷವಾಗಿ ನಾವೆಲ್ಲರೂ ಸೇರಿ ಮಾಡ್ತೀವಿ ನೋಡಿ ಹಿಂದೂ ಮುಸ್ಲಿಂ ಕ್ರಿಶ್ಚಿಯನ್ ಅಂತಲ್ಲ ನೋಡಿ ನಮ್ಮ ಜೊತೆಯಲ್ಲಿ ಎಲ್ಲರೂ ಕೂಡ ಇದ್ದಾರೆ ನಾವೆಲ್ಲರೂ ಸೇರಿ ಸ್ನೇಹಿತರು ಒಗ್ಗಟ್ಟಾಗಿ ಜೊತೆಯಲ್ಲಿ ನಾವು ಅಣ್ಣ ತಮ್ಮದ ಥರ ಇದ್ದು ಈ ಗಣೇಶ ಮೂರ್ತಿಗಳನ್ನ ಒಂದು ವಿಗ್ರಹಗಳನ್ನ ಕೊಡ್ತೀವಿ ಅದೇ ರೀತಿಯಲ್ಲಿ ದೊಡ್ಡ ಮಾಡಿದಲ್ಲಿ ಗಣೇಶ ಹಬ್ಬ ಕೂಡ ಕೂ ಗಣೇಶನ ಕೂಡ ಕೂರಿಸಿ ಆಚರಣೆ ಕೂಡ ಮಾಡ್ತೀವಿ ಹೇಳಿ ನಾನು ಮತ್ತೊಮ್ಮೆ ಇನ್ನೊಂದು ಬಾರಿ ಸಮಸ್ತ ನಾಗರಿಕರಿಗೂ ಗೌರಿ ಗಣೇಶ ಹಬ್ಬದ ಶುಭಾಶಯಗಳ್ನ ಹೇಳ್ತೀನಿ ನಮಸ್ಕಾರ